ಸಾವಂತಹಳ್ಳಿ ಗ್ರಾಮದಲ್ಲಿ ಅನುಭೋಗದಲ್ಲಿದ್ದ ಗೋಮಾಳ ಜಮೀನಿನಲ್ಲಿ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿರುವ ಪ್ರಕರಣದ ನಡುವೆಯೂ ಅರಣ್ಯ ಇಲಾಖೆ ಅಧಿಕಾರಿಗಳು ಯಾವುದೇ ನೋಟಿಸನ್ನ ನೀಡದೆ ಜೋಳ ಸೇರಿದಂತೆ ಹಲವಾರು ಬೆಳೆಗಳನ್ನು ಯಂತ್ರೋಪಕರಣಗಳಿಂದ ನಾಶ ಮಾಡಿದ್ದಾರೆ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಅರಣ್ಯ ಬೆಳೆ ಹಾವಳಿಗೆ ಸಸಿಗಳನ್ನು ನೆಡುವ ಕಾರಣವನ್ನ ಮುಂದಿಟ್ಟು ಈ ಕ್ರಮ ಕೈಗೊಂಡಿರುವ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ ಗ್ರಾಮಸ್ಥರು ಡಿಸಿ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಿದರು. ಪ್ರಕಾಶ್, ಪುಟ್ಟಶೆಟ್ಟಿ, ಮಂಜುನಾಥ್, ವೆಂಕಟೇಶ್, ದೊಡ್ಡಯ್ಯ, ವಿರೂಪಾಕ್ಷ, ರಂಗಯ್ಯ ಸೇರಿದಂತೆ ಗ್ರಾಮಸ್ಥರು ಅನ್ಯಾಯದ ವಿರುದ್ಧ ಧ್ವನಿಯನ್ನ ಎತ್ತಿದ್ರು. ನ್ಯಾಯಾಲಯ ತೀರ್ಪು ಬರುವವರೆಗೆ ಯಾವುದೇ ಬಲವಂತದ ತೆರವು ಕಾರ್ಯ ತಡೆಯಬೇಕು ಎಂಬ ಆಗ್ರಹದೊಂದಿಗೆ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದರು.
ಸರ್, ಈಗ ಸಾವಂತಹಳ್ಳಿ ಶಾಂತಿಗ್ರಾಮ ಹೋಬಳಿ, ಹಾಸನ ತಾಲೂಕು ಶಾಂತಿಗ್ರಾಮ ಹೋಬಳಿ ಸಾವಂತಹಳ್ಳಿ ಗ್ರಾಮದಲ್ಲಿ 122 ಎಕರೆ ಜಮೀನನ್ನ ಗ್ರಾಮಸ್ಥರು 50-60 ವರ್ಷಗಳಿಂದಲೂ ಕೂಡ ಅನುಭವದಲ್ಲಿದ್ದಾರೆ. ಅವತ್ತಿಂದಲೂ ಕೂಡ ಅನುಭವದಲ್ಲಿದ್ದು ಇವತ್ತು ಕೂಡ ಸಾಗುವಳಿ ಮಾಡಿ ಎಲ್ಲ ಬೆಳೆಯನ್ನು ಬೆಳೆದಿದ್ದಾರೆ. ಆಮೇಲೆ ಅದರಲ್ಲೇ ಕೆಲವರಿಗೆ ಮುಳುಗಡೆ ಅವ್ರಿಗೆ ಒಂದು 40 ಎಕರೆ 60 ಎಕರೆನ ಸರ್ಕಾರದವರು ಮಂಜೂರು ಮಾಡಿದ್ರು. ಅವ್ರ ವಿರುದ್ಧನೂ ಕೂಡ ಇದೇ ರೀತಿ ಪ್ರತಿಭಟನೆ ಮಾಡಿ ಅವರು ಈಗ ಅಲ್ಲಿ ಆ ಒಂದು ಇದಕ್ಕೆ ಬಂದಿಲ್ಲ. ಮೊನ್ನೆ ಅರಣ್ಯ ಇಲಾಖೆಯವರು 1ನೇ ತಾರೀಕು, ಇದೇ ತಿಂಗಳು 1ನೇ ತಾರೀಕು ನಮಗೆ ಸೇರಿದ್ದು, ಅರಣ್ಯ ಇಲಾಖೆಯವ್ರಿಗೆ ಸೇರಿದ್ದು ಅಂತ ಹೇಳಿ ಅವ್ರು ಬೆಳೆದಿರ್ತಕ್ಕಂಥ ಬೆಳೆಯನ್ನ ಎಲ್ಲವನ್ನು ಸರ್ವನಾಶ ಮಾಡಿ ಇಟಾಚಿ, JCB ಎಲ್ಲನೂ ತಂದು ಎಲ್ಲನೂ ನಾಶ ಮಾಡಿ ಇವತ್ತು ಗಿಡಗಳನ್ನು ನೆಟ್ಟು ಹೋಗಿದ್ದಾರೆ. ನಾವು ಕೇಳೋದು ಇಷ್ಟೇ, ಅಟ್ಲೀಸ್ಟ್ ಅವ್ರಿಗೆ ಸೇರಿದ್ರೆ ಇದಕ್ಕಿಲ್ಲ, ಅವ್ರು ಬಂದು ಬೆಳೆದಂಥ ಗ್ರಾಮ ಬೆಳೆಯನ್ನ ಒಂದು ಕಟಾವು ಮಾಡ್ಕೊಳ್ಳೋಕಾರು ಅವಕಾಶ ಮಾಡ್ಬೋದಾಯ್ತು. ಅದು ಅಲ್ದಲೆ ಓಲಿ ಇವತ್ತೆಲ್ಲ ಮುಂಗಾರೆಲ್ಲಾರು ಒಂದು ನೋಟಿಸ್ ಕೊಟ್ಟು ನೋಡಿ ಈ ತರ ಆಗಿದೆ, ನಾವು ಗಿಡ ಹಾಕ್ಬೇಕು, ಅರಣ್ಯ ಇಲಾಖೆಗೆ ಸೇರಿದೆ, ನೀವು ಸಾಗುವಳಿ ಮಾಡಿಬೇಡಿ ಅಂತೆಲ್ಲಾರು ಹೇಳ್ಬೋದಾಯ್ತು. ಇವತ್ತೆಲ್ಲ ಮಾಡಿ ರಾಗಿ, ಜೋಳ, ಆಲೂಗೆಡ್ಡೆ, ಕೆಲವರು ಶುಂಠಿನೂ ಹಾಕಿದ್ದಾರೆ, ಎಲ್ಲ ಬೆಳೆದ್ ನಿಂತಿದ್ದಾವೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಇವತ್ತು ಹೋಗ್ಬಿಟ್ಟು ನಮಗೆ ಸೇರ್ಬೇಕು ಅಂತೇಳಿ ಏಕಾಏಕಿ ಪೊಲೀಸ್ ಪ್ರೊಟೆಕ್ಷನ್ ಇದೆಲ್ಲ ತಗೊಂಡೋಗಿ ಅವ್ರನ್ನ ಕೂಡದ ರೀತಿಯ ನಿಮ್ಮ ಅಪ್ಪಂದ ಜಮೀನು ನಮ್ಮ ನಮ್ಮ ಇಲಾಖೆಗೆ ಸೇರಿರೋದು ಅಂತ ಹೇಳಿ ದೌರ್ಜನ್ಯ ಮಾಡಿ ಅವರೆಲ್ಲರಿಗೂ ಕಟಾವು ಅಟ್ಲೀಸ್ಟ್ ಬೆಳೆದ್ರೆ ಬೆಳೆ ಕುಯ್ಕೋತೀವಿ, ದನ ಕರಿಗಾರು ಮೇವಾಗುತ್ತೆ ಅಂತ ಹೇಳಿದ್ರು. ಅದನ್ನು ಕೂಡ ಗಣನಿ ತಗೊಳ್ದಲೆ 122 ಎಕರೆನು ಕೂಡ ನಮಗೆ ಸೇರಿದ್ದು ಅಂತೇಳಿ ಗಿಡ ಹಾಕಿದ್ದಾರೆ. ಅರಣ್ಯ ಇಲಾಖೆಯವರು ಅದ್ರ ಬಗ್ಗೆ ಕ್ರಮ ತಗೋಬೇಕು. ಇವತ್ತು 50-60 ವರ್ಷದಿಂದಲೂ ಸಾವಂತಹಳ್ಳಿ ಗ್ರಾಮಸ್ಥರು ಅನುಭವದಲ್ಲಿರ್ತಕ್ಕಂಥ ಭೂಮಿಯನ್ನ ಬಿಡಿಸ್ಕೊಡ್ಬೇಕು. ಈ ಮೊದಲು ಮುಳುಗಡೆಯವ್ರಿಗೆ ಆಗಿದ್ದಂಥ ಜಮೀನ್ ಮೇಲೆ ನಾವು ಹೈಕೋರ್ಟ್ಗೆ ರಿಟ್ ಹೋಗಿದ್ವಿ. ಅಲ್ಲಿ ಇನ್ನು ಹೈಕೋರ್ಟಲ್ಲೂ ಕೂಡ ಕೇಸ್ ನಡೀತಾ ಇದೆ. ಇಂದು ಕೂಡ ಇದೇ ರೀತಿ ಬಂದಾಗ ರೇವಣ್ಣ ಸಾಹೇಬ್ರು ಎಲ್ಲರೂ ಹೇಳಿ ಬಿಡಿಸ್ಕೊಟ್ಟಿದ್ರು. ಈಗಲೂ ಎಲ್ಲಾ ತರದಲ್ಲೂ ಹೋರಾಟವನ್ನ ಮಾಡ್ತಾರೆ. ಆ ಬಡವರು 10 10 ಗುಂಟೆ ಜಮೀನು ಇದ್ದವರು ಇದ್ದಾರೆ, ಅವ್ರಿಗೆ ಆ ಜಮೀನನ್ನ ಬಿಡಿಸ್ಕೊಡ್ಬೇಕು. ಅಲ್ಲಿವರೆಗೂ ಇದೇ ರೀತಿ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಗ್ರಾಮದವರೆಲ್ಲ ಇವತ್ತು ಸ್ಟ್ರೈಕ್ ಮಾಡಿದ್ದಾರೆ. ನಾನು ಕೂಡ ಅರಣ್ಯ ಇಲಾಖೆಯವರು ದೌರ್ಜನ್ಯವನ್ನ ಮಾಡಿದ್ದಾರೆ. ಯಾಕೆಂದ್ರೆ ಬೆಳೆದ ಬೆಳೆ ಕಟಾವು ಮಾಡೋಕ್ಕೂ ಅವಕಾಶ ಮಾಡಿಕೊಟ್ಟಿಲ್ಲ ಅಂದ್ರೆ ಇವರು ದೌರ್ಜನ್ಯ ಅಲ್ವಾ? ಸೇರಿದ್ರೆ ಮೊದಲೇ ಹೇಳ್ಬೇಕಾಯ್ತು ಅಂತೇಳಿ ಹೇಳ್ತಾ ಈಗ ಇವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ನಾನು ಜಿಲ್ಲಾಧಿಕಾರಿ
ಪ್ರಕಾಶ್ ಅಂತ, ಸಾವಂತನಹಳ್ಳಿ ಗ್ರಾಮ.
ಈಗ ಏನಾಗಿದೆ ಅಂದ್ರೆ, ಹೆಚ್ಚು ಕಮ್ಮಿ 35-40 ವರ್ಷದಿಂದ ಉಳುಮೆ ಮಾಡ್ತಾರೆ ಭೂಮಿನ. ಬಂದ್ಬಿಟ್ಟು ಇವತ್ತು ಅರಣ್ಯ ಇಲಾಖೆಯವರು, 50 ವರ್ಷ ಉಳುಮೆ ಮಾಡಿದ್ದೀವಿ, ಬಟ್ ಈಗ ನಾವು ಕಾಣಂಗೆ ನಾವು 40 ವರ್ಷ ಅಂತ ಹೇಳ್ಕೊಳ್ತಾ ಇದ್ವಿ ಹುಡುಗರುಗಳು. ಅವ್ರ ವಯಸ್ಸಾದ ನಮ್ಮ ತಂದೆ ತಾತ ಕಾಲದ ಉಳುಮೆ ಮಾಡ್ತಿರೋದು. ಅದನ್ನ ಈಗ ಏಕಾಏಕಿ ಬಂದು ಮೊನ್ನೆ 1ನೇ ತಾರೀಕಿಂದ ಎಲ್ಲ ಗಿಡ ಎಲ್ಲ ನಾಟಿ ಮಾಡ್ಬಿಟ್ಟು ಅರಣ್ಯ ಇಲಾಖೆಯವರು ಭಾರಿ ತೊಂದರೆ ಕೊಟ್ಟು ನಮ್ಗೆ ಅಲ್ಲಿ ಹತ್ರಕ್ಕೂ ಹೋಗ್ಬಿಡ್ಲಿಲ್ಲ ಅವರು. ಇರೋ ಬೆಳೆ ಎಲ್ಲ ನಾಶ ಮಾಡಿದ್ದಾರೆ. ಬೆಳೆ ಜೋಳ ಸಮೇತ ಆಲೂಗೆಡ್ಡೆ, ಜೋಳ, ರಾಗಿ ಎಲ್ಲ ಬೆಳೆ ಮಾಡಿದ್ವಿ. ಎಲ್ಲದು ರೋಟ್ರಿ ಹೊಡೆದಿದ್ದಾರೆ ತಂದು, JCB, Hitachi ಎಲ್ಲ ತಂದ್ಬಿಟ್ಟು ಲೆವೆಲ್ ಮಾಡಿ ಉಜ್ಜಿ ಈಗ ಸೊಸಿ ನಾಟಿ ಮಾಡ್ಬಿಟ್ಟು ನಮಗೆ ತೊಂದರೆ ಕೊಟ್ಟು ಕಳ್ಸಿದ್ದಾರೆ. ಆರಕ್ಷಕ ಠಾಣೆಯಿಂದನೂ ಅವರು ಇದು ತಂದ್ಬಿಟ್ಟು ನಮಗೆಲ್ಲ ತೊಂದರೆ ಕೊಟ್ಟು ಒಳಗಡೆ ಭೂಮಿ ಹತ್ರನೇ ಬಿಟ್ಕೊಳ್ಳಿಲ್ಲ. ಹಂಗಾಗಿ ಭಾರಿ ತೊಂದರೆ ಕೊಟ್ಟು ನಮಗೆ ಭೂಮಿ ಬೇಕು, ಅದನ್ನ ಬಿಟ್ಕೊಡಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸೋಣ ಅಂತ ಬಂದಿದ್ದೀವಿ. ಪ್ರಕಾಶ್ ಅಂತ.